9 ಗಂಟೆಯ ಮತ್ತೊಂದು ಪ್ರಮುಖ ಸುದ್ದಿ, ಈಗೇನಿದ್ರು ಟಿಕೆಟ್ನದ್ದೇ ಸುದ್ದಿ, ಅದರದ್ದೇ ಸದ್ದು. ತುಮಕೂರು ವಿಚಾರಕ್ಕೆ ಬರೋಣ. ತುಮಕೂರಿನಲ್ಲಿ ಟಿಕೆಟ್ ಮಿಸ್ ಅಂತ ಮಾಧುಸ್ವಾಮಿ ರೆಬೆಲ್ ಆಗಿದ್ದಾರೆ. ಮಾಧುಸ್ವಾಮಿಗೆ ಹೀಗಾಗಿ ಕಾಂಗ್ರೆಸ್ ಮುಖಂಡರು ಗಾಳ ಹಾಕ್ತಾ ಇದ್ದಾರೆ. ಒಂದು ಪಕ್ಷದಲ್ಲಿ ಯಾರಾದ್ರೂ ರೆಬೆಲ್ ಇದ್ದಾರೆ ಅಂತಂದ್ರೆ ಅವರನ್ನ ಸೆಳ್ಕೊಳ್ಳುವಂತಹ ಪ್ರಯತ್ನಕ್ಕೆ ಇನ್ನೊಂದು ಪಕ್ಷ ಕೈ ಹಾಕ್ತಾ ಇರುವಂತಹ ಬೆಳವಣಿಗೆನೆ ಕಂಡು ಬರ್ತಾ ಇರೋದು. ತುಮಕೂರಲ್ಲಿ ಆಗ್ತಾ ಇರೋದು ಅದೇ. ಪರಿಸ್ಥಿತಿಯ ಲಾಭ ಪಡೆಯೋದಕ್ಕೆ ಕಾಂಗ್ರೆಸ್ ಮುಖಂಡರು ಹುನ್ನಾರ ಮಾಡಿದ್ದಾರೆ. ರೆಬೆಲ್ ಆಗಿರುವ ಮಾಧುಸ್ವಾಮಿ ಅವರನ್ನ ಸೆಳ್ಕೊಳ್ಳುವಂತಹ ಪ್ರಯತ್ನ. ಮಾಧುಸ್ವಾಮಿ ಅಸಮಾಧಾನ ಕಾಂಗ್ರೆಸ್ಗೆ ಬಂಡವಾಳ ಆಗಿದೆ. ಆದ್ರೆ ಬಿಜೆಪಿ ಸುಮ್ಮನೆ ಕೂರ್ತಾ ಇಲ್ಲ. ಬಿಜೆಪಿಯಲ್ಲೇ ಮಾಧುಸ್ವಾಮಿಯನ್ನ ಉಳಿಸ್ಕೊಳ್ಬೇಕು ಅನ್ನುವಂತಹ ಪ್ರಯತ್ನ ಜೋರಾಗಿದೆ.
ತುರುವೇಕೆರೆ ಮಸಾಲೆ ಜಯರಾಮ್ ತೋಟದ ಮನೆಯಲ್ಲಿ ಸಭೆ ನಡೆದಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ನಡೆದಂತ ಸಭೆ. ಕೆ ಗೋಪಾಲಯ್ಯ, ಡಿ ಕೃಷ್ಣಕುಮಾರ್ ಸೇರಿ ಹಲವರು ಭಾಗಿಯಾಗಿದ್ರು ಈ ಸಭೆಯಲ್ಲಿ. ಮಾಧುಸ್ವಾಮಿ ಮನವೊಲಿಕೆಗೆ ಬಿಜೆಪಿ ಶತಪ್ರಯತ್ನವನ್ನ ನಡೆಸ್ತಾ ಇದೆ. ಮಾಧುಸ್ವಾಮಿ ಈಗಾಗಲೇ ಬೇಸರಗೊಂಡಿದ್ದಾರೆ, ಅಸಮಾಧಾನಗೊಂಡಿದ್ದಾರೆ. ಟಿಕೆಟ್ ನನಗೆ ಸಿಗತ್ತೆ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಹೊರಗಡೆಯಿಂದ ಬಂದವರಿಗೆ ತುಮಕೂರಿನಲ್ಲಿ ಟಿಕೆಟ್ ಕೊಡೋದು ಬೇಡ, ಹೊರಗಡೆಯಿಂದ ಬಂದವರಿಗೆ ತುಮಕೂರಿನ ಜನ ಒಪ್ಕೊಳ್ಳೋದಿಲ್ಲ, ಹಾಗಾಗಿ ಇಲ್ಲಿ ನನಗೇ ಟಿಕೆಟ್ ಸಿಗತ್ತೆ ಅಂತ ಮಾಧುಸ್ವಾಮಿ ಹೇಳ್ತಾ ಇದ್ರು. ಕೊನೆಗೂ ಮಾಧುಸ್ವಾಮಿಗೆ ಟಿಕೆಟ್ ಮಿಸ್ ಆಗಿದೆ, ಹಾಗಾಗಿ ಬೇಸರಗೊಂಡಿದ್ದಾರೆ. ಒಂದ್ ಕಡೆ ಕಾಂಗ್ರೆಸ್ ಮಾಧುಸ್ವಾಮಿಗೆ ಗಾಳ ಹಾಕ್ತಾ ಇದ್ರೆ, ಮತ್ತೊಂದ್ ಕಡೆ ಬಿಜೆಪಿ ತಮ್ಮಲ್ಲೇ ಮಾಧುಸ್ವಾಮಿ ಅವರನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನಗಳನ್ನ ನಡೆಸ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾಂತೇಶ್ ಸಂಪರ್ಕದಲ್ಲಿದ್ದಾರೆ. ಮಾಂತೇಶ್, ಮಾಧುಸ್ವಾಮಿಯನ್ನ ತಮ್ಮ ಕಡೆ ಸೆಳೆಯೋದಕ್ಕೆ ಕಾಂಗ್ರೆಸ್ ನೋಡ್ತಾ ಇದೆ, ಆದ್ರೆ ಬಿಜೆಪಿ ಉಳಿಸ್ಕೊಳ್ಳೋದಕ್ಕೆ ಶತಪ್ರಯತ್ನ ನಡೆಸ್ತಾ ಇದೆ. ಮಾಧುಸ್ವಾಮಿ ಅವರ ತಲೆಯಲ್ಲಿ ಏನು ಓಡ್ತಾ ಇದೆ? ಮಾಧುಸ್ವಾಮಿ ಅವರ ನಡೆ ಯಾವ ರೀತಿಯಾಗಿದೆ? ಹಾಗಾದ್ರೆ
ಪ್ರತಿಮಾ ಮತ್ತು ಶ್ವೇತಾ, ಏನು ತುಮಕೂರಿನಲ್ಲಿ ಟಿಕೆಟ್ ಈಗಾಗಲೇ ಮೈತ್ರಿ ಅಭ್ಯರ್ಥಿ ಸೋಮಣ್ಣ ಅಂತ ಹೇಳಿ ಘೋಷಣೆ ಆದ ಬಳಿಕ ಮಾಧುಸ್ವಾಮಿ ರೆಬೆಲ್ ಆಗಿರುವಂತದ್ದು. ಮಾಧುಸ್ವಾಮಿ ಮನೆಗೆ ಹೋಗಿ ಅವರ ಸಮಾಧಾನ ಪಡಿಸುವಂತ ಪ್ರಯತ್ನವನ್ನ ಸೋಮಣ್ಣ ಮಾಡುವಂತ ಪ್ರಯತ್ನ ಕೂಡ ಹಿನ್ನಡೆ ಆಗಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ ಖುದ್ದು ಮಾಧುಸ್ವಾಮಿ ಅವರೇ ಮಾತಾಡಿದ್ರು. ನನಗೆ ಹಿಂದೆ 2 ತಿಂಗಳ ಹಿಂದೆ ಕಾಂಗ್ರೆಸ್ನ ಮುಖಂಡರು ನನ್ನನ್ನ ಸಂಪರ್ಕ ಮಾಡಿದ್ರು ಅನ್ನೋ ಒಂದು ಮಾತನ್ನು ಕೂಡ ಅವರೇ ಖುದ್ದು ಏನು ಮಾಧುಸ್ವಾಮಿ ಅವರೇ ಹೇಳಿದ್ದಂಥದ್ದು. ಅದಾದ ಬಳಿಕ ಇದೀಗ ನನಗೆ ಟಿಕೆಟ್ ಸಿಕ್ಕಿಲ್ಲ, ಯಾಕೆಂದ್ರೆ ನಾನು ಲೋಕಸಭೆ ಕ್ಷೇತ್ರದ ಆಕಾಂಕ್ಷಿಯೇ ಆಗಿರ್ಲಿಲ್ಲ. ಆದ್ರೆ ಯಡಿಯೂರಪ್ಪನವರು ನೀನು ಸ್ಪರ್ಧೆ ಮಾಡು ಅಂತ ಹೇಳಿದ ನಂತರವೇ ನಾನು ಸ್ಪರ್ಧೆಯ ಆಕಾಂಕ್ಷಿಯಾಗಿ ಕಣಕ್ಕೆ ಬಂದಿದ್ದು. ಆದ್ರೆ ಅವ್ರು ಹೇಳಿದ ಮಾತನ್ನ ತಪ್ಪಿ ನನಗೆ ಸಾಕಷ್ಟು ಅಪಮಾನ ಮಾಡಿದರೆ ಮತ್ತೆ ಅದರಿಂದ ನನಗೆ ಸಾಕಷ್ಟು ನೋವು ಉಂಟಾಗಿದೆ ಅನ್ನೋ ಒಂದು ಮಾತನ್ನ, ಅಸಮಾಧಾನವನ್ನ ಮಾಧುಸ್ವಾಮಿ ಅವರು ವ್ಯಕ್ತಪಡಿಸಿದ್ರು. ಈ ಬೆನ್ನಲ್ಲೇ ಈಗಾಗಲೇ ಕಾಂಗ್ರೆಸ್ನ ಮುಖಂಡರು ಅವ್ರನ್ನ ಸಂಪರ್ಕ ಮಾಡುವಂತದ್ದು ಮತ್ತೆ ಕಾಂಗ್ರೆಸ್ ಕರೆತರುವಂತ ಪ್ರಯತ್ನಗಳು ಒಂದ್ ಕಡೆ ಆಗ್ತಿದ್ರೆ, ಮತ್ತೊಂದ್ ಕಡೆ ಬಿಜೆಪಿಯಲ್ಲೇ ಮಾಧುಸ್ವಾಮಿ ಉಳಿಸ್ಕೊಳ್ಳುವಂತ ಪ್ರಯತ್ನಗಳು ಕೂಡ ಭರ್ಜರಿ ಸಾಗ್ತಿರುವಂತದ್ದು ನೀವು ನೋಡ್ಬೋದು. ನಿನ್ನೆ ರಾತ್ರಿ ತುರುವೇಕೆರೆಯ ಮಸಾಲೆ ಜಯರಾಮರ ತೋಟದಲ್ಲಿ ಒಂದು ಸಭೆಯನ್ನ ಮಾಡಿದ್ದಾರೆ. ಅದರಲ್ಲಿ ಆರ್ ಅಶೋಕ್ ಸೇರಿದಂತೆ ಹಲವು ಮುಖಂಡರುಗಳಿರುವಂತ ಸ್ಥಳ ಇರುವಂತದ್ದು. ಅವರು ಬಂದು ಮಾಧುಸ್ವಾಮಿ ಅವರ ಮನವೊಲಿಸುವಂತ ಪ್ರಯತ್ನಗಳನ್ನ ನಡೀತಿರುವಂತದ್ದು ಕೂಡ ಎಲ್ಲವೂ ಒಂದ್ ಹಂತದಲ್ಲಿ ನಡೀತಾ ಇದೆ. ಅಂದ್ರೆ ಬಿಜೆಪಿಯಲ್ಲಿ ಉಳಿಸ್ಕೊಳ್ಳೋ ಪ್ರಯತ್ನ ಮತ್ತೆ ಕಾಂಗ್ರೆಸ್ ಅವರು ಕರೆತರುವ ಪ್ರಯತ್ನ ಎರಡೂ ಕೂಡ ನಡೀತಿರುವಂತದ್ದು. ಇದ್ರ ಮಧ್ಯೆ ಮಾಧುಸ್ವಾಮಿ ಅವರು ನನ್ನ ಬೆಂಬಲಿಗರ ಒಂದು ಸಭೆನ ನಾನು ಕರಿತೇನೆ. ಯಾಕೆಂತಂದ್ರೆ ನಾವು ಹೋಗ್ತೀವಿ ಅಂತಂದ್ರೆ ನನ್ನ ಬೆಂಬಲಿಗರ ಕತೆ ಏನಾಗ್ಬೇಕು, ಅವರ ಹಿತದೃಷ್ಟಿಯಿಂದ ನಾನು ನೋಡ್ಬೇಕಾಗತ್ತೆ, ಅವ್ರನ್ನ ನನ್ನ ಜೊತೆಲಿ ಕರ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾಗಿ ಮಾಧುಸ್ವಾಮಿ ಸುಮ್ನೆ ಹೋಗ್ಲಿಕ್ಕಾಗಲ್ಲ. ಹಾಗಾಗಿ ನನ್ನ ಬೆಂಬಲಿಗರ ಒಂದು ಸಭೆನ ಮಾಡ್ತೀನಿ. ಇನ್ನು 1 ಅಥವಾ 2 ದಿವಸದಲ್ಲಿ ಈ ಒಂದು ಸಭೆನ ಮಾಡಿ ಆ ನಂತರವೇ ನಾನು ನನ್ನ ನಡೆ ಏನು ಅಂತೇಳಿ ನಾನು ಘೋಷಣೆಯನ್ನು ಮಾಡ್ತೀನಿ. ಒಂದ್ ವೇಳೆ ಕಾರ್ಯಕರ್ತರ ಸಭೆಯಲ್ಲಿ ಅಂದ್ರೆ ನನ್ನ ಬೆಂಬಲಿಗರ ಸಭೆಯಲ್ಲಿ ಏನಾದ್ರೂ ನೀವು ಪಕ್ಷದಲ್ಲಿ ಇರೋದು ಬೇಡ, ಈ ಪಕ್ಷದಲ್ಲಿ ಇರೋದ್ರಿಂದ ನಮ್ಗೆ ಯಾವುದೇ ರೀತಿಯಾದಂತಹ ಸಹಕಾರ ಮತ್ತೆ ನ್ಯಾಯ ಸಿಗಲ್ಲ ಅನ್ನೋದೇ ಆದ್ರೆ ನಾನು ಮುಂದಿನ ನಿರ್ಧಾರವನ್ನ ಮಾಡ್ತೀನಿ, ಅದು ನನ್ನ ಸಭೆಯಲ್ಲೇ ಬರಬೇಕು, ನನ್ನ ಬೆಂಬಲಿಗರ ಮಾತುಗಳನ್ನ ಹೇಳಬೇಕು ಅನ್ನೋ ಒಂದು ಮಾತನ್ನ ಮಾಧುಸ್ವಾಮಿ ಹೇಳಿರುವಂತದ್ದು.
Okay,
ಹಾಗಾಗಿ ಇವತ್ತು ಅಥವಾ ನಾಳೆ Chiknayakanahalli ಅಥವಾ KB cross ಅಲ್ಲಿ ಒಂದು ಸಭೆ ನಡೆಸ್ತಾರೆ.
Right, yes Mahantesh,
ಆ ಸಭೆಯ ಅಭಿಪ್ರಾಯದ ನಂತರವೇ ಮಾಧುಸ್ವಾಮಿ ತನ್ನ ಮುಂದಿನ ನಿರ್ಧಾರವನ್ನ ಪ್ರಕಟಿಸುವಂತದ್ದು ಇರುವಂತದ್ದು. ಶ್ವೇತಾ ಮತ್ತೆ ಪ್ರತಿಮಾ.
thank you.
yes, thank you Mantesh ನೀವೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.